ಇವಾಗ ಒಬ್ಬರು ಓಟ್ ಹಾಕೋದು ಕಾಸು ಕೊಟ್ಟು ಓಟ್ ಹಾಕಿ ಅಂತ ಅಂತಾರೆ, ಇನ್ನೊಬ್ಬರು ಚೆನ್ನಾಗೇ ದುಡಿತಾರೆ. ನಾವು ಚೆನ್ನಾಗಿ ದುಡಿಯೋರ್ಗೇನೆ ಹಾಕಬೇಕು ತಾನೇ ಓಟು.
ಇವತ್ತು ನಮ್ಮ ಸರ್ಕಾರ ಏನೇನೋ ಆಗೋದು ಹೆಚ್ಚು ಕಮ್ಮಿ ಎಲ್ಲ ಎಲ್ಲ ದುಡ್ಡು ಮಾಡ್ಕೊಳ್ಳೋಕೆ ಇರೋದು. ಯಾರು ಎಲ್ಲ ಸೆಲೆಕ್ಟ್ ಮಾಡ್ಕೊಂಡು ಒಳ್ಳೆ ಜನಕ್ಕೆ ಓಟ್ ಹಾಕಿ. ದುಡ್ಡಿಗೆ ಕುಕ್ಕರ್ಗೆ ಪ್ರತಿ ಯಾವ್ದಕ್ಕೂ ಆಸೆ ಪಡಬೇಡಿ. ಒಂದು ಸತಿ ಹೇಳ್ತೀನಿ, ದುಡ್ಡು ಇವತ್ತು ನಾಳೆಗೆ ಬರ್ತದೆ, ನಾಳೆಗೆ ಹೋಯ್ತೀವಿ. ಎಲ್ಲರೂ ಸಂಪಾದನೆ ಮಾಡ್ತಾರೆ. ಇವತ್ತು ಯಾರಿಗೂ ಏನು ಕಮ್ಮಿ ಆಗಿಲ್ಲ. ಹಳ್ಳೀಲಿ ಬೆಂಗಳೂರಿಗಿಂತ ಡಿಲ್ಲಿಗಿಂತ ಸಂಪಾದನೆ ಹಳ್ಳೀಲಿ ಚೆನ್ನಾಗದೆ ಸತ್ಯ ಹೇಳ್ಬೇಕಂದ್ರೆ. ಅದೆಲ್ಲ ಬಿಟ್ಬಿಟ್ಟು ಒಳ್ಳೆ ಜನಕ್ಕೆ ಒಳ್ಳೆ ವ್ಯಕ್ತಿಗೆ ಓಟ್ ಹಾಕಿ, ಖಂಡಿತ ನಮ್ಮ ರಾಜ್ಯ ಜನತೆ ಉದ್ಧಾರ ಆಯ್ತದೆ.
ಎಲ್ಲಿ ಮಾಡ್ತಾರೆ? ಓಟ್ ಹಾಕ್ತಾರೆ, ಸೈಲೆಂಟ್ ಅವರು ಸಾವುಕಾರಿ ನೋಡ್ತಾರಪ್ಪ. ಏನು ಮಾಡೋದು?
ಈ ಬಾರಿ ನಿಮ್ಮ ಓಟ್ ಯಾರಿಗೆ?
ಈಗ ಯಾವ ತಲೆ ಆಗತ್ತೋ ಅವ್ರು ಯಾರ ತಲೆ
ಯಾರಿಗೆ ಬಂದು ಕೆಲಸ ಮಾಡ್ತಾರೆ ಅವ್ರಿಗೆ.
ಹೆಂಗ್ ಕೆಲಸ ಮಾಡ್ತಾರೆ? ಸುಮ್ಮ ಹೋಟ್ಲಿಗೆ ಮಾತ್ರ ಅಮ್ಮ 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 ಅಂತಾರೆ. ಏನು ಜನಗಮ್ಮ ಹಂಗೆ.
ಸೊ ಈ ಬಾರಿ ನೀವು ಯಾರಿಗೂ ಓಟ್ ಹಾಕಲ್ಲ, ನೋಟಾ?
ನಾನು ಓಟ್ ಹಾಕೋದೇ ಇಷ್ಟ ಇಲ್ಲ, ಹಾಕಲ್ಲ.
ನಮಗೆ ಯಾರು ಕೆಲಸ ಮಾಡಿಕೊಡ್ತಾರೋ ಅವ್ರಿಗೆ ಮಾತ್ರ ನಾವು ಓಟ್ ಹಾಕ್ತೀವಿ. ನಮ್ಗೆ ಯಾರು ಕೆಲಸ ಮಾಡಿಲ್ಲ ಹಾಕಲ್ಲ.
ಯಾರು ಕೆಲಸ ಮಾಡ್ಕೊಟ್ಟಲ್ಲ, ಯಾರು ಒಳ್ಳೆ ಲೀಡರ್ ಅಲ್ಲ ಅಂದ್ರೆ ನೋಟ ಹಾಕ್ತೀರಾ?
ಹಾಂ, ಒಳ್ಳೆ ಲೀಡ್ರ್ ಬಂದರೆ ಓಟ್ ಹಾಕ್ತೀವಿ.
ಇವನ್ ದುಡ್ಡು ಕೊಟ್ಟು ಓಟ್ ಹಾಕಬೇಕು ಅನ್ನೋದೇನು ಇರಬಾರ್ದು. ಒಳ್ಳೆ ಕೆಲಸ ಮಾಡಬೇಕು. ಇವನ್ ಸ್ಟಡೀಸಲ್ಲಿ ಬೇರೆ ಎಲ್ಲರಿಗೂ ಹೆಲ್ಪ್ ಆಗಬೇಕು, ಅಂಥವ್ರು ಲೀಡರ್ ಆಗಬೇಕು ಅಂತ.
ಜನರಿಗೆ ಒಳ್ಳೇದಾಗಬೇಕು. ಯಾರೇ ಬರಲಿ ಜನರಿಗೆ ಒಳ್ಳೇದು ಮಾಡಬೇಕು, ಬಡವ್ರಿಗೆ ಒಳ್ಳೇದು ಮಾಡಬೇಕು, ಶಿಕ್ಷಣ ಬೇಕು, ಒಳ್ಳೆ ನಮ್ಮ SC STಗೆ ಒಳ್ಳೆ ಶಿಕ್ಷಣ ಕೊಡಬೇಕಂತ ನಮ್ಮಲ್ಲಿ ಕೋರಿಕೆ ಸರ್.
ದುಡ್ಡು ತಗೊಂಡು ಓಟ್ ಹಾಕ್ತೀರಾ?
ಇಲ್ಲ ಮೇಡಮ್, ನಾವು ರೊಕ್ಕ ತಗೊಂಡು ಓಟ್ ಹಾಕೋರಲ್ಲ. ನಮ್ಗೆ ಯಾರು ಸಹಾಯ ಮಾಡ್ತಾರೋ, ಸಹಾಯ ಅಂದರೆ SC STಗೆ ಯಾರು ನಮಗೆ ಹೆಲ್ಪ್ ಮಾಡ್ತಾರೋ ಅವ್ರು ಮಾಡ್ತೀವಿ. ನಾವು ಯಾವತ್ತಿಗೂ ನಾವು ಬಡವ್ರಿಗೆ ಹೆಲ್ಪ್ ಮಾಡೋರಿಗೆ ನಾವು ಓಟ್ ಹಾಕ್ತೀವಿ ಸರ್.